ನಾಗರಮುನ್ನೋಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಜರುಗಿದ ಕನಕದಾಸರ ಜಯಂತಿ. ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿ ಗ್ರಾಮದಲ್ಲಿ ಕನಕದಾಸರ ಜಯಂತಿಯು ಅದ್ದೂರಿಯಾಗಿ ಜರುಗಿತು. ಪ್ರಾರಂಭದಲ್ಲಿ ಕನಕದಾಸರ ಭಾವಚಿತ್ರದ ಮೆರವಣಿಗೆಯ ನಾಗರಮುನ್ನೋಳಿ ಗ್ರಾಮಾದ್ಯಂತ ಚೆಂಡೆ ವಾದ್ಯಗಳೊಂದಿಗೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಬಳಿಕ ಕನಕದಾಸ ಭವನದಲ್ಲಿ ಜರುಗಿದ ವೇದಿಕೆ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ ಪೂಜಾರಿಯವರು ಭಕ್ತ ಕನಕದಾಸರ ಜೀವನ ಚರಿತ್ರೆ ಕುರಿತು ವಿಸ್ತೃತ ಉಪನ್ಯಾಸ ನೀಡಿದರು. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆಯವರು ಮಾತನಾಡಿ, ಕನಕದಾಸರ ಜೀವನ ಬೋಧನೆಗಳು, ಕೀರ್ತನೆಗಳು ಇಂದಿಗೂ ಜನರಿಗೆ ಮಾರ್ಗದರ್ಶನ ಹಾಗೂ ಸ್ಫೂರ್ತಿಯಾಗಿದೆ. ದಾಸಶ್ರೇಷ್ಠರೆಂದೇ ಕರೆಯಲಾಗುವ ಕನಕದಾಸರು ಓರ್ವ ಮಹಾನ್ ಹರಿದಾಸ ಸಂತ, ತತ್ವಜ್ಞಾನಿ ಹಾಗೂ ಕೀರ್ತನಾಕಾರರಾಗಿದ್ದರು. ಅವರು ಕರ್ನಾಟಕದಲ್ಲಿ ಭಕ್ತಿ ಚಳುವಳಿಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕನಕದಾಸರ ಕೀರ್ತನೆಗಳು ಎಂದು ಕರೆಯಲ್ಪಡುವ ಅವರ ಕೀರ್ತನೆಗಳು ಭಕ್ತಿ ಸಂಯೋಜನೆಗಳು ಸಮಾಜವನ್ನು ಪ್ರೇರೇಪಿಸುತ್ತಿವೆ ಮತ್ತು ಉನ್ನತಿಗೊಳಿಸುತ್ತಿವೆ ಎಂದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಾಲುಮತ ಸಮಾಜದ ಹಿರಿಯ ಮುಖಂಡ ಸಿದ್ದಪ್ಪ ಮಾಯಿರಾಯಿ ಮಾತನಾಡಿ, ಕನಕದಾಸರು ಸಮಾಜದಲ್ಲಿ ಸಾಮಾಜಿಕ ಸೌಹಾರ್ದತೆ ಹಾಗೂ ಮಾನವೀಯ ಮೌಲ್ಯಗಳನ್ನು ಸಂದೇಶ ನೀಡಿದ ಮಹಾನ್ ಸಂತರು. ಇನ್ನು ನಾಗರಮುನ್ನೋಳಿ ಗ್ರಾಮದಲ್ಲಿ ಇವತ್ತು ಕನಕದಾಸರ ಜಯಂತಿ ಬಹಳ ಅದ್ದೂರಿಯಾಗಿ ಜರುಗಿದೆ. ಮುಂದಿನ ವರ್ಷವೂ ಕೂಡ ಇದಕ್ಕಿಂತ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜಮ್ಮ ಮುಲ್ತಾನಿ, ಉಪಾಧ್ಯಕ್ಷ ಶಾಂತಾ ಬಾನೆ, ಶಂಕರ ಹೆಗಡೆ, ಶಿವು ಮೈರಾಯಿ, ಅರುಣಾ ಮೈರಾಯಿ, ರಾಜು ಕುಂಬರ ಮತ್ತು ಜ್ಯೋತ್ಯಪ್ಪ ಕಗ್ಗನವರ, ಅನಿಲ ಈಟಿ ಮತ್ತು ಕುಮಾರ ಈಟಿ ಮತ್ತು ಲಗಮಣ್ಣ ಬಂಬಲವಾಡೆ, ಎಂಕೆ ಪೂಜಾರಿ ಮತ್ತು ಮಾರುತಿ ಮೈರಾಯಿ, ಬಾಳಪ್ಪ ಬಾನೆ, ಶ್ರೀಶೈಲ ನಾಗರಾಳೆ, ಇನ್ನು ಸುರೇಶ್ ಕೋಟೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau news, NKS TV, Belagavi.
ಅಚ್ಚುಮೆಚ್ಚಿನ ಬಿಚ್ಚು ಹೃದಯದ ಕೋಟಿ ಕೋಟಿ ನಮನಗಳು. ಕನಕದಾಸರಿಗೆ ಕಂಬಳಿ ಚಂದ, ರಾಯಣ್ಣನಿಗೆ ಖಡ್ಗ ಚಂದ, ಬೀರಪ್ಪನಿಗೆ ಕೊಡ್ಲಿ ಚಂದ, ಮಾಳಪ್ಪನಿಗೆ ಭಂಡಾರ ಚಂದ, ಹಾಲುಮತಕ್ಕೆ ಮೂಲಭೂತವಾದ ನಮ್ಮ ನಾಗರಮುನ್ನೋಳಿಯ ಶ್ರೀ ಸಿದ್ದೇಶ್ವರನೇ ಚಂದ, ಕುರಿಗಳಿಗೆ ಕುರುಬನೇ ಒಡೆಯ, ಕುರುಬನಿಗೆ ಶ್ರೀ ಕನಕನೇ ಒಡೆಯ, ಶ್ರೀ ಕನಕನೇ ಒಡೆಯ. ಕನಕದಾಸರವರ ತಂದೆಯ ಹೆಸರು ಬೀರಪ್ಪ ನಾಯಕ, ಅವರ ತಾಯಿಯ ಹೆಸರು ಬಚ್ಚಮ್ಮ. ಇವರು ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಜನಿಸಿದರು. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಇವರ ಅಂಕಿತ ನಾಮ ಆದಿಕೇಶವ.
ಕನಕದಾಸರವರು ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಅವು ಹರಿಭಕ್ತಸಾರ, ರಾಮಧ್ಯಾನ ಚರಿತೆ, ಹರಿಭಕ್ತಸಾರ, ರಾಮಧ್ಯಾನ ಚರಿತೆ, ನರಚರಿತ್ರೆ ಇವಲ್ಲದೆ ನೂರಾರು ನೂರಾರು ಕೀರ್ತನೆಗಳು, ಉಗಾಭೋಗ ಮತ್ತು ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಕರ್ನಾಟಕದ ಕೀರ್ತನಗಳು ಸಾಹಿತ್ಯದ ಅಶ್ವಿನಿ ದೇವತೆಗಳಿಂದ ಕನಕದಾಸರನ್ನು ಮತ್ತು ಪುರಂದರದಾಸರನ್ನು ಕರ್ನಾಟಕ ಕೀರ್ತನ ಸಾಹಿತ್ಯದ ಅಶ್ವಿನಿ ದೇವತೆಗಳಿಂದ ಬಣ್ಣಿಸಲಾಗಿದೆ ಎಂದು ಹೇಳುತ್ತಾ ನನ್ನ ಈ ಚಿಕ್ಕ ಭಾಷಣಕ್ಕೆ ಚೊಕ್ಕ.
ಇರ್ತಕ್ಕಂಥ ವಿಷಯವೇನೆಂದರೆ, ಭಕ್ತಿಯಲ್ಲಿ ಎಷ್ಟೊಂದು ಶಕ್ತಿ ಇದೆ ಅನ್ನೋದನ್ನ ಸುಮಾರು 1500ನೇ ಶತಮಾನದಲ್ಲಿನೇ ಈ ಸಮಾಜದಲ್ಲಿ ಇರತಕ್ಕಂಥ ಅಸ್ಪೃಶ್ಯತೆ, ಅಂಕುಡೊಂಕುಗಳ ಬಗ್ಗೆ ಆ ಒಂದು ವಚನ ಸಾಹಿತ್ಯದಲ್ಲಿ ಅಗ್ರಪಂಕ್ತಿಯಲ್ಲಿ ತಿಳಿಸಿಕೊಟ್ಟಂತ ಮಹಾನ್ ಸಂತ ಶ್ರೇಷ್ಠ ನಮ್ಮ ಕನಕದಾಸರು. ಹಾಗಾಗಿ ನಾವು ನೀವೆಲ್ಲರೂ ಅವರ ಒಂದು ಕನಕದಾಸರ ಭಕ್ತಿಯ ಪದದಲ್ಲಿ ನಡೆದಿದ್ದಾದರೆ ಎಲ್ಲರೂ ಕೂಡ ಮುಕ್ತಿಯನ್ನು ಪಡೆಯಬಹುದು ಅನ್ನುವ ಮಾತನ್ನು ಹೇಳುತ್ತಾ, ಈಗಾಗಲೇ ಸಾಕಷ್ಟು.
ಅಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿದಿರಿ. ಈ ನಾಗರಮುನ್ನೋಳಿ ಎಲ್ಲ ಯುವಜನತೆಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಸರಳ ಸುಂದರ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರೇ, ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಕನಕದಾಸರು ಸಾಕಷ್ಟು ಅವರು ಸ್ಫೂರ್ತಿಯಾಗಿರ್ತಕ್ಕಂಥದ್ದು, ಅವರ ಜೀವನವೇ ಒಂದು ಸ್ಫೂರ್ತಿಯಾಗಿರ್ತಕ್ಕಂಥದ್ದು ನಮಗೆ. ಕುಲ ಕುಲ ಎಂದು ಹೊಡೆದಾಡಿದರೆ ಕುಲದ ಮೇಲೆ ಏನಾದರೂ ಬಲ್ಲಿರ? ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಗಾಳಿ ಯಾವ ಕುಲ, ನೀರು ಯಾವ ಕುಲ, ಅನ್ನ ಯಾವ ಕುಲ ಅಂತಕ್ಕಂಥ ಉದ್ಗಾರವನ್ನು ತೆಗೆದಿರ್ತಕ್ಕಂಥವ್ರು ಕನಕದಾಸರು. ಏಕೆಂದ್ರೆ 15 ಮತ್ತು 16ನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ಅತ್ಯಂತ ಕಠೋರವಾಗಿತ್ತು.
ಸಮಾಜ ಭೇದ ಎಲ್ಲ ಮರೆತು ನಾಗರಮುನ್ನೋಳಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಯಾವುದೇ ಸಮಾಜ, ಆ ಸಮಾಜ ಈ ಸಮಾಜ ಅನ್ನೋದಲ್ಲ, ನಾವು ನಾಗರಮುನ್ನೋಳಿ ಎಲ್ಲಾ ಸಮಾಜ ಒಗ್ಗಟ್ಟುಗೂಡಿಸಿ ನಾವು ಕಾರ್ಯಕ್ರಮ ಪ್ರತಿ ವರ್ಷ ಇಲ್ಲಿ ನಮ್ಮ ಲಿಂಗಾಯತ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, SC ಸಮಾಜ ಇರ್ಬೋದು, ಹಾಲ್ಮ ಸಮಾಜ ಇರ್ಬೋದು, ಇನ್ನುಳಿದ ಎಲ್ಲ ಸಮಾಜ ಕರ್ಕೊಂಡು ನಾವು ಯಾರೇ ಭೇದ ಭಾವ ಬರಬಾರ್ದಂತ ಒಂದು ಕಾರ್ಯಕ್ರಮನ ನಾವು ಮಾಡ್ಕೊಂತ ಬಂದಿದ್ದೇವೆ. ಈ ಕಾರ್ಯಕ್ರಮ ಇವತ್ತು ನಮ್ಗೆ ಏನ್ ಅನ್ಸ್ತೈತಂದ್ರೆ, ಈ ನಮ್ಮ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘದ ಹುಡುಗರು ಇವತ್ತು ನಾವು ಆಕ್ಚುಲಿ ನಮ್ಮ ತಲೆಯಾಗ ಕಾರ್ಯಕ್ರಮ ಏನ್ ಬ್ಯಾಡಪ್ಪ ಅನ್ನೋ ವಿಚಾರದಾಗಿತ್ತು. ಯಾಕಂದ್ರೆ ಒಂದ್ ಸಂಘಟನೆ ಮಾಡಿ ಎಲ್ಲ ಕೂಡ್ಸ್ಬೇಕಾದಕ್ಕೆಲ್ಲ ಬಹಳ ಏನಾಗ್ತದೆ ಅನ್ನೋ ಮಾತನ್ನ ನಾವು ಮಾತಾಡಿದ್ದೆವು. ಆದ್ರೂ ಸಹಿತ ಹುಡುಗರೆಲ್ಲ ಕುಡ್ಕೊಂಡ ನಮ್ಮೆಲ್ಲ ಮುಖಂಡರನ್ನ ಅವ್ರನ್ನ ಮೀಟಿಂಗ್ ಕರೆದ ಅವ್ರೇನ್ ತಯಾರು ಮಾಡಿದಾರ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದಾರ, ಅವ್ರಿಗೆ ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಮುಖಾಂತರ ಮಾಡಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ
ಅವಾಗ ಬಂದಾಗ ಈ ಕಥೆಯನ್ನು ಯಾರೋ ಹುಡುಗರಿಂದ ಕೇಳಾಕ್ತಾರ ಅಂತ ಹೇಳ್ತಾರೆ. ಕೇಳಾಕ್ತಾರಂತ ಹೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಚಕ್ರ ವ್ಯೂಹ ಒಳಗ ಹೋಗೋ ದಾರಿ ಅಲ್ಲಿ ಕತಿ ನಿಲ್ಲಿಸ್ಬಿಡ್ತಾನೆ. ಮತ್ತೆ ತಿರುಗಿ ಅರ್ಧ ಹೊರಗೆ ಬರ್ಬೇಕಾದ್ರೆ ಕತಿ ಹೇಳ್ಬೇಕಿಲ್ಲ, ಅದ ಹೇಳಿಲ್ಲ. ಅದರ ಅರ್ಥ ಏನ? ಹೊಟ್ಟೆಯಾಗಿರ್ತಕ್ಕಂಥ ಮಗು ಸೈಂಟಿಫಿಕ್ ದೃಷ್ಟಿಯಿಂದ, ವೈಜ್ಞಾನಿಕ ದೃಷ್ಟಿಕೋನದಿಂದ ನಾವು ಮನೆಯಲ್ಲಿ ಕೂಡ ಈ ಜಯಂತಿಗಳನ್ನ ಯಾಕೆ ನಾವು ಆಚರಣೆ ಮಾಡ್ತೇವೆ? ಮನೆಯಲ್ಲಿ ಸಂಸ್ಕಾರ ಇರಬೇಕು. 11 ವರ್ಷ ನಾವು ಅಭಿಮನ್ಯು ಆದ ನಂತರ ಮಹಾಯುದ್ಧ ಚಾಲು ಆಗ್ತಿತ್ತು, ಮಹಾಭಾರತ ಯುದ್ಧ ಚಾಲು ಆಗ್ತಿತ್ತು. ಮಹಾಭಾರತ ಯುದ್ಧ ಚಾಲು ಆದಾಗ ಅಭಿಮನ್ಯು 11 ವರ್ಷದಾಗ ಇರ್ತಾನೆ. ಆ ಹೊಟ್ಟೆಯಾಗ ಕೇಳಿರ್ತಾನ, ಚಕ್ರದೊಳಗೆ ಹೆಂಗ್ ಹೋಗೋದು ಕೇಳಿರ್ತಾನೆ, ಅದನ್ನ ನೆನಪಿನಲ್ಲಿ ಇಟ್ಕೊಂಡಿರ್ತಾನೆ. ಅದನ್ನ ನೆನಪಿನಲ್ಲಿ ಇಟ್ಕೊಂಡು 11 ವರ್ಷ ನಂತರ ಅವನು ನೆನಪಿಸ್ತಾನ. ನೆನಪಿಸಿ ಆ ಚಕ್ರವ್ಯೂಹವನ್ನ ಭೇದ ಮಾಡ್ತಾನ. ಅವಾಗ ಒಳಗೋಗಿ ಸಿಕ್ಕೋತಾನ, ಮುಂದಿನ ಕತಿ ಗೊತ್ತಿರಂಗಿಲ್ಲ ಅವಂಗ. ಅವ ಅಲ್ಲೇ ಆ ಮಹಾಯುದ್ಧದಲ್ಲಿ ಅಂತ್ಯ ಆಗ್ತೈತೆ ಒಂದು. ಅಂದ್ರೆ ಹೊಟ್ಟೆಲಿರ್ತಕ್ಕಂಥ ಮನೆಯಲ್ಲಿ ಜಗಳ ಅವು ಇವು ಯಾಕೆ ಮಾಡ್ಬಾರ್ದಂದ್ರ, ಮನ್ಯಾಗ ನಮ್ಮ ಮಗಳ ಗರ್ಭಿಣಿ ಆಗಿದ್ರೆ ಅಂದ್ರ ಆಕಿ ಹೊಟ್ಟೆಲಿರ್ತಕ್ಕಂಥ ಕೂಸ ಮಗು ಏನಿರ್ತೈತಿ, ನಿಮ್ಮ ಚಲನವಲನಗಳನ್ನ ಅಬ್ಸರ್ವ್ ಮಾಡ್ತೈತಿ, ನಿರೀಕ್ಷಣೆ ಮಾಡ್ತಿರ್ತೈತಿ. ನೀವು ಮನ್ಯಾಗ ಬೇಯ್ತಿರೋ, ಜಗಳ ಮಾಡ್ತಿರೋ, ಬೇಯ್ತಿರೋ, ಸೆರೆ ಕೊಡ್ತಾರೋ ತಾಯಿ ತಂದೆ ಎಲ್ಲವನ್ನು ಕೂಡ ಅದು ಕೇಳ್ತಿರ್ತೀವಿ. ಅದರ ಪರಿಣಾಮ ಆ ಗರ್ಭ ಬ್ರಾಹ್ಮಣರು ಅದಕ್ಕೆ ಗರ್ಭ ಸಂಸ್ಕಾರ ಅಂತಾರು. ನಮ್ಮ ಹಳೆ ಮಂದಿ ಶೋಭಾನ್ ಹಾಡ್ತಿದ್ರು. ಶೋಭಾ ಹಾಡಿದ ಕಿವಿ ನೆಟ್ಟಗಾಗಿರತಕ್ಕಂಥ ಕನಕದಾಸರು ಒಂದು ಸಾಹಿತ್ಯವನ್ನು ನಿರ್ಮಾಣ ಮಾಡಿ ಇಟ್ಟಿದ್ದಾರೆ. ರಾಮದಾನ ಚರಿತ್ರೆ ಇರ್ಬೋದು, ನಳ ಚರಿತ್ರೆ ಇರ್ಬೋದು, ಮುಂಡಿಗೆಗಳು ಇರ್ಬೋದು, ಅನಂತ ಸಾಹಿತ್ಯ ನಿರ್ಮಾಣ ಮಾಡಿದ್ದಾರೆ. ರಾಮದಾನ ಚರಿತ್ರೆಯಲ್ಲಿ ಮೇಲು ಕೀಳು ಎಂಬ ಭಾವನೆ ಮನುಷ್ಯ ಹುಟ್ಟಿದಾನ. ನಾವು ಹುಟ್ಟಕ್ಕೆ ನಾವು ಅರ್ಜಿ ಹಾಕಿರ್ತೀವಿ, ನಾವು ಟಾಟಾ ಬಿರ್ಲಾ ಮನ್ಯಾಗ ಹೋಗ್ತಾ ಹಾಕಪ್ಪ ಅಂತ ದೇವ್ರಿಗೆ ಅರ್ಜಿ ಹಾಕಿರ್ತೀವಿ. ನಾವು ಅರ್ಜಿ ಹಾಕಿಲ್ಲ. ಆ ಭಗವಂತ ಎಲ್ಲಿ ಹುಟ್ಟಿಸ್ತಾನೆ, ಯಾರ ಮನೆಯಲ್ಲಿ ಹುಟ್ಟಿಸ್ತಾನ, ಯಾವ ಪ್ರಾಂತದಲ್ಲಿ ಹುಟ್ಟಿಸ್ತಾನ, ಅಲ್ಲಿ ನಾವು ಹುಟ್ಟಬೇಕಾಗ್ತೀವಿ. ನಾವು ಹುಟ್ಟಿದ ನಂತರ ಸಾಯುವವರೆಗೆ ಈ ಮಧ್ಯದ ಕಾಲಾವಧಿಯಲ್ಲಿ ಏನಿದೆಲ್ಲ ನಾವು ಏನ್ ಮಾಡ್ಬೇಕು ಅನ್ನೋದು ನಮ್ ಕೈಯಲ್ಲಿ. ಅವಾಗ ನಾವು ಏನ್ ಮಾಡ್ಬೇಕನ್ನೋದು ನಮ್ ಕೈಯಲ್ಲಿ ಇರ್ಬೇಕಾದ್ರ ಸಜ್ಜನರ ಸವಾಸ ಬೇಕು, ಜ್ಞಾನ ಬೇಕು. ಆ ಜ್ಞಾನದ ಆಧಾರದ ಮೇಲೆ, ವಿದ್ಯೆಯ ಆಧಾರದ ಮೇಲೆ ನಾವು ನಮ್ಮ ಬದುಕನ್ನ, ಮುರಾಬಟ್ಟೆ ಆದಂತ ಬದುಕನ್ನ ಬಂಗಾರ ಮಾಡ್ಬೇಕು. ಅದಕ್ಕ ಎಡೆ ಪ್ರೀತಿ ಇಲ್ಲದ ಎಡೆ ಲಿಕ್ಕದ ಅನ್ನ ವ್ಯಾತಕ್ಕೆ ಕನಕದಾಸರು ಹೇಳ್ತಾರೆ, ನಾನಲ್ಲ, 15ನೇ ಶತಮಾನದಾಗ ಪ್ರೀತಿ ಇಲ್ಲದ ಎಡೆ ಲಿಕ್ಕಿದ ಅನ್ನ ವ್ಯಾತಕ್ಕೆ, ಮಾತು ಮರೆತು ಮಾತು ಮರೆತು ಕೇಳದ ಮಕ್ಕಳ ಯಾತಕ್ಕೆ, ಜ್ಞಾನವಿಲ್ಲದ 100 ವರ್ಷ ಬದುಕಲ ಯಾತಕ್ಕೆ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಅರ್ಥಗರ್ಭಿತವಾದಂತ ಮಾತುಗಳನ್ನ ಮನುಷ್ಯ ಮನುಷ್ಯನಾಗಿ ಹುಟ್ಟಿದ ನಂತರ ಮನುಷ್ಯನಾಗಿ ಬಾಳ್ಬೇಕು, ಇನ್ನೊಬ್ಬರಿಗೆ ಮನುಷ್ಯರಂತೆ ಬಾಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದೇ ನಿಜವಾದಂತ ಕನಕದಾಸರ ಈ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥದ್ದು. ಅದಕ್ಕ ಅವರ ಇತಿಹಾಸ ಓದ್ಬೇಕು. ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ? ನೀನು ಶಿಕ್ಷಣವಂತನಾಗು, ಆಮೇಲೆ ನಿನ್ನ ಹೊಟ್ಟೆ ತುಂಬಿಸ್ತಕ್ಕಂಥ ಶಕ್ತಿ ನಿನ್ನಲ್ಲೇ ಬರ್ಬೇಕು, ಆಮೇಲೆ ನೀನು ಕಾರ್ಯಕರ್ತನಾಗು ಅಂತ ಹೇಳಿದ್ದಾರೆ ಅಂಬೇಡ್ಕರ್. ಯಾಕೆ ಹೇಳಿದಾರೆ ಅಂದ್ರೆ, ನೀವು ಶಿಕ್ಷಣವಂತರಾಗಿ ನಿಮ್ಮ ಹೊಟ್ಟೆಪಾಡು, ನಿಮ್ಮ ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಳಿಲ್ಲ, ಆ ಮಾಡ್ಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇರಲಿಲ್ಲ. ನೀವು ಒಬ್ಬರು ಕಾರ್ಯಕರ್ತರಾದ್ರು, ರಾಜಕೀಯ ಮುಖಂಡರು ಯಾರೇ ಇರಲಿ, ರಾಜಕೀಯ ಮುಖಂಡರು ಕಾರ್ಯಕರ್ತರಾಗ್ತೀರಿ, ಸಮಾಜದ ಮುಖಂಡರು ಕಾರ್ಯಕರ್ತರಾಗ್ತೀರಿ. ಆವಾಗ ನಿಮ್ಮ ವ್ಯವಸ್ಥೆ ನಿಮಗ್ ಮಾಡ್ಕೊಳ್ಳೋದು ಶಕ್ತಿ ಇಲ್ಲ ಅಂತಂದ್ರ ಇನ್ನೊಬ್ಬರ ಮ್ಯಾಗ ಅವಲಂಬಿತ ಅಂದ್ರೆ.